1 2 3 ಒಂದೊಂದು ಹೂ ಹಗುರು. ಮಗುವಿಡುವ ಮೊಟ್ಟ ಮೊದಲಿನ ಪುಟ್ಟ ಹೆಜ್ಜೆಗಳ ನೆನೆಸಿದನು ಸೃಷ್ಟಿಕರ್ತ. ದಟ್ಟಡಿಯ ನಿಡುತ್ತಲಿವ ನಡೆಗಲಿತುದೇ ಒಂದು ಶುಭ ಮುಹೂರ್ತ. ಭೂಮಂಡಲವ ನೆತ್ತೇರಿ ಹೊತ್ತು ಮೇಲೆತ್ತುವಲು ಏಳುವನ ನಾಮತ್ತು. ಜೋಲಿ ಹೊಡೆಯುತ ತಂತಿ ಮೇಲೆ ಓಡುವ ನಡೆವ ವಿವಿಧ ಕಸರತ್ತು. ಅದರ ಗತ್ತುಗಳೆಲ್ಲ ಇವನಿಗೂ ಗೊತ್ತು. ಬಂದು ನೋಡಿರಿ ಒಮ್ಮೆ ಗರ್ದಿ ಗಮ್ಮತ್ತು. ಪದಬಿಟ್ಟುದೇ ಭಂಗಿ ನಡೆದದ್ದೇ ದಾರಿ. ಕಣ್ಣು ತಪ್ಪಿದರಿವನು ವಿಶ್ವ ಸಂಚಾರಿ. ಹಿಡಿದದ್ದೇ ಹಠ ಇವನು ನುಡಿದದ್ದೇ ವೇದ. ತಳಕಿತ್ತು ಓಡುವವು ಎಲ್ಲ ವಾಗ್ವಾದ. ಎದ್ದನೋ ತೊತ್ತಳಂದುಳಿಯುವ ಯಜ್ಞದ ಕುದುರೆ. ಬಿದ್ದನೋ ಇವಾಗಿಲ್ಲ ಅದರ ಪರಿವೆ. ಎದ್ದೆದ್ದು ಬಿದ್ದು ಮುನ್ನುಗ್ಗಿ ನಡೆಯುವ ಹಿಗ್ಗು ಸಾಹಸದ ದಂಡಯಾತ್ರೆ. ನಡೆಯುತ್ತಿದೆ ಈಗಿನಿಂದಲೇ ಮುಂದೆ ನಾವ ಹೋರಾಟಕ್ಕೋ ಈ ಸಿದ್ಧತೆ. ಇವನ ಅಧ್ಯಕ್ಷತೆಯ ಕೆಳಗೆ ಜರುಗಲು ಬೇಕು ಈ ಮನೆಯ ಪ್ರತಿಯೊಂದು ಕೆಲಸ ಕಾರ್ಯ. ತಪ್ಪಿತೋ ಹಿಂದು ಮುಂದೂ ನೋಡದಿವನು ಊದಿಯೇ ಬಿಡುವ ಸಮರತೂರ್ಯ. ನಮಗಿಲ್ಲ ಇವನೆದುರು ನಿಂತು ನುಡಿಯುವ ಧೈರ್ಯ. ಬೆಳಗಿನಿಂದಲೂ ಸಂಜೆವರೆಗೂ ಒಂದೇ ಸವನೆ ಉರಿವ ಸೂರ್ಯ. ಆಡಿದರೆ ಆಡಿಯೇ ಆಡುವನು ಮನಸ್ಸು ಖರಾಯ. ನಮೋ ವಿಘ್ನೇಶ್ವರಾಯ. ಕಲ್ಲು ಮುಳ್ಳೋ ಇವನು ಒಂದನೂ ಲೆಕ್ಕಿಸನು ವಜ್ರಕಾಯ. ಇತ್ತೀಚೆ ಬೇರೆ ಕಲಿತಿಯನು ಕಣ್ಣಿನಲ್ಲಿ ನೀರಲ್ಲದೇ ಅಳುವ ಹೊಸ ಉಪಾಯ. ಮರುಗಳಿಗೆ ಶುಭಗಳಿಗೆ ಏನು ಹೊಳೆವುದೋ ಏನೋ, ಏನಿಳಿಯುವುದೋ ಚಂದ್ರ ಲೋಕದಿಂದ. ಇಷ್ಟಗಲ ಅರಳುವುದು ದುಂಡು ಮಲ್ಲಿಗೆ ನಗೆಯು ಹೊಮ್ಮಿದಲು ಈ ಬಾಳಿನೆಲ್ಲ ಚಂದ. ಎತ್ತಲೋ ಹತ್ತು ದಿಕ್ಕಿಗೂ ಕೈಯ ನೆತ್ತುವನು, ಕಾಣದುದ ಕೈಮಾಡಿ ಕರೆಯುತ್ತಿಹನು. ಇವನ ಕಪ್ಪನೆ ಕಣ್ಣಿಗಿದಿರು ಕುಣಿಯುವ ನವಿಲು ಯಾವುದೋ ಬೆರಳೆತ್ತಿ ತೋರಿಸುವನು. ಬಾನ ಮರೆಗಿರುವ ಚಂದ್ರನ ಹುಡುಕಿ ತೆಗೆಯುವನು. ಒಂದೇ ನೋಟಕ್ಕೆ ಚಿಕ್ಕೆ ಜಾಲಾಡಿಸುವನು. ಹೂವ ಕಂಡರೆ ಹಿಗ್ಗಿ ಮೂಸುವನು ಈ ರಸಿಕ. ಬಾನುಲಿಗೆ ತಾನೇ ಹೊಸ ಹಾಡು ಕಲಿಸುವನು. ಬಿಸಿಲ ಕೋಲನ್ನು ಹಿಡಿದು ಮೇಲೇರ ಬಯಸುವನು. ಮಣ್ಣಿನಲ್ಲಿ ಹೊನ್ನ ಕಣವಾರಿಸುವನು. ಮೇಲೆ ಹಾರುವ ಹಕ್ಕಿ ಪುಚ್ಚಗಳ ನೆನೆಸುವನು. ಮೌನ ಗಾಳಿಯ ಜಡಿದು ಮಾತಾಡಿಸುವನು. ಹಗಲು ಸತತೋದ್ಯೋಗಿ, ಇರುಳು ಕಿಂದರಿ ಜೋಗಿ, ನಿದ್ದೆಯಲ್ಲೋ ಯಕ್ಷಲೋಕ ಸಂಚಾರಿ. ಇವನೆಳೆಯ ಕಂಗಳಲ್ಲಿ ಹೊಳೆವ ತಿಂಗಳ ಬೆಳಕು, ದಿನದ ದಾರಿಯೊಳಮಗೆ ದೀಪಧಾರಿ.